Hello friends, welcome to Bharati's Hobby. ಸ್ನೇಹಿತರೆ, ಒಮ್ಮೆ ನನ್ನ ಚಾನಲ್ಗೆ ಅಮಿತಾ ಮೇಡಮ್ ಬಂದು ಕೊಂಕಣಿ ಸ್ಟೈಲ್ನಲ್ಲಿ ಪತ್ರೊಡೆಯನ್ನು ಹೇಗೆ ಮಾಡುವುದಂತ ತೋರಿಸಿಕೊಟ್ಟಿದ್ರು. ಸೊ ಅದೇ ಥರ ನಾನೀಗ ಪತ್ರೊಡೆಯನ್ನು ಮಾಡಿದ್ದೇನೆ. ಇದು ತುಂಬ ಡೆಲಿಷಿಯಸ್ ಆಗಿದೆ. ತುಂಬ ತುಂಬ thanks Amita ಮೇಡಮ್ಗೆ. ಸ್ನೇಹಿತರೆ, ಪತ್ರೊಡೆಯನ್ನು ಹೀಗೆ ಬೇಯಿಸಿ ಆದ ನಂತರ ಅದನ್ನು ದೋಸೆ ತವಾದಲ್ಲಿ ಮತ್ತೆ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಗರಿ ಗರಿ ಪತ್ರೊಡೆಯನ್ನು ತಿನ್ಬೋದು. ಅಮಿತಾ ಮೇಡಮ್ ಹೇಳಿದ ಹಾಗೆ ಕೊಂಕಣಿ ಸ್ಟೈಲ್ನಲ್ಲಿ ಪತ್ರೊಡೆಯನ್ನು ನಾನು ಹೇಗೆ ಮಾಡಿದೆ ಅಂತ ಒಮ್ಮೆ ನೋಡಿ. ಆನಂತರ ನೀವು ಕೂಡ ಮಾಡಿ, ತುಂಬ ಟೇಸ್ಟಿಯಾಗುತ್ತೆ. ಮೊದಲಿಗೆ ಕೆಸುವಿನ ಎಲೆಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಅದನ್ನು ಉಲ್ಟಾ ಹಾಕಿ ಅದರಲ್ಲಿರುವ ಈ ನಾರನ್ನು ತೆಗಿಬೇಕು. ನೋಡಿ, ಅದರ ದಂಟಿನ ಭಾಗದಲ್ಲಿರುವ ಪೂರ್ತಿಯಾದ ಗಂಟನ್ನು ತೆಗೆದು ಹಾಕ್ಬಿಡಬೇಕು. ಇದು ತುಂಬ ದೊಡ್ಡ ಎಲೆ, ಹಾಗೆ ನಾವು ಯಾವುದೇ ರೀತಿಯ ಎಲೆಯನ್ನು ಕೂಡ ತೆಗೆದುಕೊಳ್ಬೋದು. ನೋಡಿ, ಈಗ ನನ್ನ ಹತ್ರ ಇರೋದು ಇದೊಂದು ಚಿಕ್ಕದ ಎಲೆ. ಇಲ್ಲೂ ಕೂಡ ನೋಡಿ, ಈ ದಂಟಿನ ಭಾಗವನ್ನು ತೆಗೆದುಹಾಕ್ಬಿಟ್ಟಿದ್ದೇನೆ. ಈ ರೀತಿಯಾದ ಭಾಗ ಇದ್ದರೆ ಅದು ತುರಿಕೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಹಾಗೆ ಫೋಲ್ಡ್ ಮಾಡುವಾಗಲೂ ಕೂಡ ಚೆನ್ನಾಗಿ ಬರೋದಿಲ್ಲ. ಹೀಗೆ ನಾನು 4-5 ಎಲೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ದೊಡ್ಡ ದೊಡ್ಡ ಎಲೆಗಳಿದ್ವು, ಆದ್ದರಿಂದ ಇವಿಷ್ಟೇ ಸಾಕಾಯಿತು. ಈಗ ನೋಡಿ, 1 ಗ್ಲಾಸ್ ಅಕ್ಕಿಯನ್ನು 7-8 ತಾಸುಗಳ ಮೊದಲೇ ನೆನೆ ಹಾಕಿ ಇಟ್ಕೊಂಡಿದ್ದೇನೆ. ಸುಮಾರು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಆಮೇಲೆ ನೋಡಿ, 1/4 ಸ್ಪೂನು ಇಂಗು, ಮತ್ತು ನೋಡಿ ಸುಮಾರು ಒಂದು ಕಾಯಿಗಿಂತ ಸ್ವಲ್ಪ ಕಡಿಮೆ ತೆಂಗಿನಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಮತ್ತು ನೋಡಿ, ಒಣಮೆಣಸನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ 1 ಸ್ಪೂನು ಉದ್ದಿನ ಬೇಳೆಯನ್ನು ಕೂಡ ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಆನಂತರ ಫ್ರೈ ಮಾಡಿಟ್ಟ ಕೆಂಪು ಮೆಣಸುಗಳನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಹುಣಸೆ ಹಣ್ಣನ್ನು ಕೂಡ ನೋಡಿ ಈಗಲೇ ಇದಕ್ಕೆ ಸೇರಿಸ್ತಿದ್ದೇನೆ. ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಆನಂತರ ನೋಡಿ, ಹಾಗೆ ಇಂಗನ್ನು ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಈಗಲೇ ಸೇರಿಸಿದ್ದೇನೆ. ಈಗ ರುಬ್ಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಪೇಸ್ಟ್ ಮಾಡಿ ಆಯಿತು. ಈಗ ಇದಕ್ಕೆ ನೆನೆ ಹಾಕಿದ ಅಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ಆನಂತರ ನೋಡಿ, ಉದ್ದಿನ ಬೇಳೆಯನ್ನು ಫ್ರೈ ಮಾಡಿಟ್ಟಿದ್ದೇನಲ್ಲ, ಅದನ್ನೀಗ ಇದಕ್ಕೆ ಸೇರಿಸ್ತಿದ್ದೇನೆ. ಈಗ ನೋಡಿ, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ, ಇಲ್ಲಾಂದರೆ ನೀವು ಹಾಕದೇನೂ ಇರ್ಬೋದು, ಯಾಕೆಂದರೆ ಪೇಸ್ಟು ತೆಳ್ಳಗಾಗಬಾರ್ದು. ಓಕೆ, ಈಗ ರುಬ್ಬಿದ್ದನ್ನು ನೋಡಿ. ಈಗ ಇದಕ್ಕೆ 1 ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೆ ಜಸ್ಟ್ 1 ರೌಂಡು ಮಿಕ್ಸರ್ ಆನ್ ಮಾಡ್ತಿದ್ದೇನೆ. ಓಕೆ, ಈಗ ನೋಡಿ ಪೇಸ್ಟ್ ರೆಡಿ ಆಯಿತು.
ಅದನ್ನೀಗ ಒಂದು ಬೌಲಿಗೆ ಬಗ್ಗಿಸಿ ಇಟ್ಕೊಳ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಮತ್ತೆ ಎಲ್ಲಿಯೂ ಕೂಡ ನೀರನ್ನು ಸೇರಿಸಬೇಡಿ. ಈಗ ಮುಂದಿನ ಕೆಲಸ ತುಂಬ ಈಸಿ, ಆದರೆ ತುಂಬ ನಾಜೂಕಾಗಿ ಮಾಡಬೇಕು. ಅಮಿತಾ ಮೇಡಮ್ ಹೇಳಿದ ಹಾಗೆ ಇದನ್ನು ತೆಳ್ಳಗೆ, ಅಂದರೆ ಪೇಸ್ಟನ್ನು ತೆಳ್ಳಗೆ ಎಲೆಗೆ ಅಪ್ಲೈ ಮಾಡಬೇಕು. ಎಲೆಯ ತುದಿಯ ಭಾಗಗಳಲ್ಲಿ ಪೇಸ್ಟನ್ನು ಅಪ್ಲೈ ಮಾಡಬೇಡಿ, ಯಾಕೆಂದರೆ ಫೋಲ್ಡ್ ಮಾಡಿದಾಗ ಈ ಪೇಸ್ಟು ಹೊರಗೆ ಬಂದುಬಿಡುತ್ತೆ. ನೋಡಿ, ತುಂಬ ದೊಡ್ಡ ಎಲೆಯನ್ನು ನಾನು ಫಸ್ಟ್ ತಗೊಂಡಿದ್ದೇನೆ. ಅಂದರೆ ಅದರ ನಂತರ ಚಿಕ್ಕ ಚಿಕ್ಕ ಎಲೆಗಳನ್ನು ಇದರ ಮೇಲೆ ಇಡಲಿಕ್ಕೆ ಸುಲಭವಾಗುತ್ತೆ. ಇದು ತುಂಬ ದೊಡ್ಡ ಎಲೆ, ಸೊ ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ ನನಗೆ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಈಗ ಅಪ್ಲೈ ಮಾಡಿದ್ದೇನೆ. ನಮ್ಮ ಮನೆಯಲ್ಲಿ ಖಾರ ತಿನ್ನೋದು ಸ್ವಲ್ಪ ಕಡಿಮೆ ಅಂತ ನಾನು ರೆಡ್ ಚಿಲ್ಲಿಯನ್ನು ಸ್ವಲ್ಪ ಕಡಿಮೆನೇ ಹಾಕಿದ್ದೇನೆ. ನೀವು ಬೇಕಾದರೆ ಮತ್ತೊಂದು 4 ಜಾಸ್ತಿ ಹಾಕ್ಕೊಂಡು ಈ ಪೇಸ್ಟನ್ನು ಕೆಂಪಗೆ ಮಾಡ್ಕೊಳ್ಬೋದು. ನೋಡಿ, ಈಗ ಒಂದು ಎಲೆಗೆ ಅಪ್ಲೈ ಮಾಡಿ ಆಯಿತು. ಈಗ ಇನ್ನೊಂದು ಎಲೆಯನ್ನು ನಾನು ತೆಗೆದುಕೊಂಡಿದ್ದೇನೆ. ನೋಡಿ, ಈಗ ಇದಕ್ಕೂ ಕೂಡ ಇದೇ ರೀತಿಯಾಗಿ ಪೇಸ್ಟನ್ನು ಅಪ್ಲೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಎರಡು ಎಲೆಗಳು ಕೂಡ ಅಪ್ಲೈ ಮಾಡಿ ಆಯಿತು. ಹೀಗೆ ಎಲ್ಲ ಎಲೆಗಳಿಗೂ ಕೂಡ ಪೇಸ್ಟನ್ನು ಅಪ್ಲೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದು ನನ್ನ 5ನೇ ಎಲೆ. ಇದು ಒಂದು ಚಿಕ್ಕ ಎಲೆಯಾಗಿತ್ತು. ಎಲ್ಲಿ ಬೇಕಾದರೂ ಇದನ್ನು ಇಟ್ಕೊಳ್ಬೋದು. ಸ್ನೇಹಿತರೆ, ತುಂಬ ಈಸಿಯಾಗಿ ಮಾಡ್ಬೋದು. ಅಮಿತಾ ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನನಗಂತೂ ಇದು ಮಾಡೋದೀಗ ತುಂಬ ಸುಲಭ ಆಗಿಬಿಟ್ಟಿದೆ. ಅವರು ಹೇಳಿದ ವಿಡಿಯೋವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ಅದನ್ನು ನೋಡಿ ಕೂಡ ಮಾಡ್ಬೋದು. ಫ್ರೆಂಡ್ಸ್, ಈಗ ಮುಂದಿನ ಹಂತ ಇದನ್ನು ಫೋಲ್ಡ್ ಮಾಡುವುದು. ನೋಡಿ, ಸೈಡ್ಸ್ಗಳನ್ನು ಮೊದಲು ಫೋಲ್ಡ್ ಮಾಡಬೇಕು. ಎರಡೂ ಸೈಡ್ಸ್ಗಳನ್ನು ಫೋಲ್ಡ್ ಮಾಡಿದಾಗ ನೋಡಿ ಈ ರೀತಿಯಾಗುತ್ತೆ. ಆನಂತರ ಮೇಲ್ಭಾಗದಲ್ಲಿ ಫೋಲ್ಡ್ ಮಾಡಬೇಕು, ಹಾಗೆ ಕೆಳಭಾಗದಲ್ಲೂ ಕೂಡ ಫೋಲ್ಡ್ ಮಾಡಬೇಕು. ಇದನ್ನು ಫೋಲ್ಡ್ ಮಾಡೋದು ಕೂಡ ತುಂಬ ಸುಲಭ. ನೋಡಿ, ತುಂಬ ಚೆಂದ ಆಗುತ್ತೆ. ನಿಮಗೋಸ್ಕರ ನಾನು ಒಂದೊಂದೇ ಸ್ಟೆಪ್ಪನ್ನು ಸ್ಟಾಪ್ ಮಾಡಿ ತೋರಿಸ್ತಾ ಫೋಲ್ಡ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ ನೋಡಿ, ಮಳೆಗಾಲದಲ್ಲಿ ಕೃಷ್ಣಾಷ್ಟಮಿಯ ಒಳಗಡೆ ಈ ರೀತಿ ಕೆಸುವಿನ ಎಲೆಗಳನ್ನು ಉಪಯೋಗಿಸಿದರೆ ಸ್ವಲ್ಪ ಬಾಯಿ ತುರಿಕೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ವರ್ಷವಿಡೀ ಕೂಡ ಕೆಸುವಿನ ಎಲೆಯನ್ನು ಬಳಸ್ಬೋದು, ಆದರೆ ಮಳೆಗಾಲದಲ್ಲಿ ಇದಕ್ಕೆ ಹೆಚ್ಚಿನ ಆದ್ಯತೆ. ವರ್ಷದಲ್ಲಿ ಒಮ್ಮೆ ಆದ್ರಂತೂ ಪತ್ರೊಡೆ ಮಾಡಲೇಬೇಕು ನೀವು. ತುಂಬ ತುಂಬ ಟೇಸ್ಟಿ, ಇಡೀ ವರ್ಷಕ್ಕೆ ನೆನಪಾಗುವಷ್ಟು ಸಂತೋಷವನ್ನು ಇದು ಕೊಡುತ್ತೆ.
ಹಾಗೆ ಅಕ್ಕಿಯ ಪತ್ರೊಡೆ ಅಲ್ಲದೆ ಹೆಸರು ಬೇಳೆ ಪತ್ರೊಡೆಯನ್ನು ಕೂಡ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ತುಂಬ ಚೆಂದದ ಪರ್ಸ್ ರೆಡಿ ಆಯ್ತಲ್ವೇ? ಫ್ರೆಂಡ್ಸ್, ನೀವು ಇದನ್ನು ಬೇಯಿಸಲಿಕ್ಕೆ ಇಡ್ಲಿ ಕಡಾಯಿಯನ್ನು ತೆಗೆದುಕೊಳ್ಬೋದು. ನನ್ನ ಹತ್ರ ಪ್ರೆಸ್ಟೀಜ್ ಪಾತ್ರೆ ಇದೆ ನೋಡಿ. ಈ ಪಾತ್ರೆಗೆ ಕೆಳಗೆ ಸ್ವಲ್ಪ ನೀರು ಹಾಕಿ ಅದರ ಒಳಗೆ ಪ್ಲೇಟನ್ನು ಇಟ್ಟಿದ್ದೇನೆ. ನೀವು ಬೇಕಾದರೆ ಈ ಥರ ಸ್ಟ್ಯಾಂಡನ್ನಿಟ್ಟು ಕೂಡ ಇಡ್ಬೋದು. ಈಗ ನೋಡಿ, ಪತ್ರೊಡೆಯನ್ನು ಬೇಯಿಸಲಿಕ್ಕೆ ಇಡ್ತಿದ್ದೇನೆ. ನೋಡಿ, ನಾನು ದೊಡ್ಡ ಎಲೆಯನ್ನು ತೆಗೆದುಕೊಂಡಿದ್ರಿಂದ ಇದು ಪೂರ್ತಿಯಾಗಿ ಪಾತ್ರೆ ಒಳಗೆ ಹೋಗಲಿಕ್ಕೆ ಕಷ್ಟನೇ ಆಗ್ತಾಯಿದೆ. ನೋಡಿ, ಸರಿಯಾಗಿ ಪಾತ್ರೆ ಒಳಗೆ ಇಟ್ಟಿದ್ದೇನೆ. ಈಗ ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ಒಂದು 5 ನಿಮಿಷದಲ್ಲೇ ನಾವಿದ ಸ್ಟವನ್ನು ಆಫ್ ಮಾಡಿಬಿಡ್ಬೋದು. ಫ್ರೆಂಡ್ಸ್, ನೆನಪಿಟ್ಕೊಳ್ಳಿ, ಹೀಗೆ ಬೇಯಿಸಿ ಆದ ನಂತರ ನೋಡಿ, ನೀವು ಬಿಸಿ ಇರುವಾಗಲೇ ಇದನ್ನು ಕಟ್ ಮಾಡಲಿಕ್ಕೆ ಹೋಗಬಾರ್ದು. ಇದು ಪೂರ್ತಿಯಾಗಿ ಬಿಸಿ ಆರಬೇಕು. ನೀವು ಬಿಸಿ ಇರುವಾಗಲೇ ಕಟ್ ಮಾಡಲಿಕ್ಕೆ ಹೋದರೆ ಸರಿಯಾದ ಪೀಸ್ಗಳು ಬರೋಲ್ಲ. ನೋಡಿ, ಈಗ ಪೂರ್ತಿಯಾಗಿ ಬಿಸಿ ಆರಿದೆ. ಸೊ ನಾನೀಗ ಇದನ್ನು ತೆಗಿತಾ ಇದ್ದೇನೆ. ಸೊ ನಾನೀಗ ಇದನ್ನು ಕಟ್ ಮಾಡಲಿಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೇನೆ. ಈಗ ನೋಡಿ, ಒಂದೊಂದೇ ಪೀಸ್ಗಳನ್ನು ಈ ರೀತಿ ಕಟ್ ಮಾಡ್ಬೋದು. ತುಂಬ ಈಸಿ, ತುಂಬ ಚಂದದ ಪತ್ರೊಡೆ ಈಗಾಯಿತು ನೋಡಿ. ಹಾಗೆ ಇದರ ಟೇಸ್ಟು ಕೂಡ ತುಂಬ ತುಂಬ ಚೆನ್ನಾಗಾಗಿದೆ. ನಮ್ಮ ಮನೆಯಲ್ಲಿ ಗೆಸ್ಟ್ ಬಂದವರು ಕೂಡ ಕೊಟ್ಟಿದ್ದೇನೆ, ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಸ್ನೇಹಿತರೆ, ತಾನಾಗೆ ಬೆಳೆಯುವ ಕೆಸುವಿನ ಎಲೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವ ಔಷಧವನ್ನು ಕೂಡ ತಯಾರಿಸ್ತಾರಂತೆ. ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಪ್ರಕೃತಿಯೇ ನೀಡುವ ಒಂದು ವರದಾನ ಇದಾಗಿದೆ. ನೋಡಿ, ಇದರಿಂದ ತುಂಬ ಚೆಂದದ ಅಡುಗೆಯನ್ನು ಮಾಡ್ಬೋದು ಅಲ್ವೇ? ನೋಡಿ ಫ್ರೆಂಡ್ಸ್, ನಾನು ಇದರ ಅರ್ಧ ಭಾಗವನ್ನಷ್ಟೇ ಕಟ್ ಮಾಡಿದ್ದೇನೆ. ನೀವು ಕೂಡ ಈ ರೀತಿ ಪತ್ರೊಡೆಯನ್ನು ಮಾಡಿ ಇದನ್ನು ಫ್ರೈ ಮಾಡಿಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.